ಅಂಕೋಲಾ ಅವರ್ಸಾದ ದಸರಾ ಉತ್ಸವದ ಪ್ರಯುಕ್ತ ದುರ್ಗಾದೇವಿ ಮೂರ್ತಿ ವಿಸರ್ಜನಾ ಮೆರವಣಿಗೆಯಲ್ಲಿ ಸ್ತಬ್ಧ ಚಿತ್ರಗಳು ಜನಮನ ರಂಜಿಸಿದವು. ಮೆರವಣಿಗೆಯಲ್ಲಿ ಹನುಮಂತನ ಹೆಗಲೇರಿದ ಶ್ರೀರಾಮಚಂದ್ರ ರಾವಣನನ್ನ ಸಂಹರಿಸುವುದು, ರಾಧಾಕೃಷ್ಣ ತೂಗುಯಾಲೆಯಲ್ಲಿ ತೂಗುವುದು, ತ್ರಿಶೂಲದ ಮೇಲೆ ನಿಂತು ರಾಕ್ಷಸನ ಸಂಹರಿಸುವ ದುರ್ಗೆ, ಆಗಸದಲ್ಲಿ ತೇಲುವ ಕರಾಟೆ, ಕಾಂತಾರ ದೃಶ್ಯಗಳ ಸ್ತಬ್ಧ ಚಿತ್ರಗಳು ಈ ಸಲದ ವಿಶೇಷ ಆಕರ್ಷಣೆಯಾಗಿದ್ದವು. ಉತ್ತಮ ಸ್ತಬ್ಧ ಚಿತ್ರಗಳಿಗೆ ಬಹುಮಾನ ನೀಡಲಾಗುತ್ತಿದ್ದು, ಪ್ರತಿ ವರ್ಷ ಆವರ್ಸದಲ್ಲಿ ನಡೆಯುವ ದಸರಾ ಉತ್ಸವ ವಿಶೇಷವಾಗಿ ಆಚರಣೆಗೊಳ್ಳುತ್ತದೆ. ವಿಸರ್ಜನಾ ಮೆರವಣಿಗೆಯನ್ನ ನೋಡಲು ಸಾವಿರಾರು ಜನ ಬಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ರು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗಿ ಹಟ್ಟಿಕೇರಿ ಪಾಂಡುಹೊಳೆಯವರೆಗೆ ರಸ್ತೆಯ ಇಕ್ಕೆಲಗಳಲ್ಲಿ ಜನಸಾಗರ ಸೇರಿದ್ರು. ಪೊಲೀಸ್ ಸಿಬ್ಬಂದಿಗಳು ಅಷ್ಟೇ ಅಚ್ಚುಕಟ್ಟಾಗಿ ಕರ್ತವ್ಯ ನಿರ್ವಹಿಸಿ ಸುಗಮ ಸಂಚಾರಕ್ಕೂ ಅನುವು ಮಾಡಿಕೊಟ್ರು. ಘಟಸ್ಥಾಪನೆಯೆಂದು ಪ್ರತಿಷ್ಠಾಪಿಸಲ್ಪಡುವ ಶ್ರೀ ದುರ್ಗಾದೇವಿ ದಸರಾ ಸಂಪನ್ನಗೊಳ್ಳುವವರೆಗೆ ಪ್ರತಿದಿನ ಸಾರ್ವಜನಿಕರಿಂದ ಪೂಜಿಸಲ್ಪಟ್ಟು ವಿಜೃಂಭಣೆಯಿಂದ ಮಹಾಪೂಜೆ ನಡೆದು ಮಂಗಳವಾರ ಮಧ್ಯಾಹ್ನದ ನಂತರ ವಿಸರ್ಜನಾ ಮೆರವಣಿಗೆಯನ್ನ ನಡೆಸಲಾಯಿತು. ಸಮಿತಿಯ ಸರ್ವರು, ಗ್ರಾಮಸ್ಥರು ಪಾಲ್ಗೊಂಡು ಅವರ್ಸಾದ ಈ ಮೆರವಣಿಗೆ ವಿಶೇಷವಾಗಿ ನಡೆದು ಸಂಪನ್ನಗೊಂಡಿತು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ. ವಿದ್ಯುತ್ ಕ್ಷಾಮ ನೀಗಿಸಲು ಹೊರಗಿನಿಂದ ವಿದ್ಯುತ್ತನ್ನು ಕೊಂಡುಕೊಳ್ತೇವೆ. ಎಲ್ಲ ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭವಾಗುತ್ತಿದ್ದು ಅಲ್ಲಿ ವಿದ್ಯುತ್ ಉತ್ಪಾದನೆ ಆಗುತ್ತದೆ. ಅದರಿಂದ ವಿದ್ಯುತ್ತನ್ನು ಕೊಂಡುಕೊಳ್ತೇವೆ. ರಾಜ್ಯದಲ್ಲಿ ವಿದ್ಯುತ್ ಉತ್ಪಾದನೆ ಮಾಡುವ ಖಾಸಗಿ ಸಂಸ್ಥೆಗಳು ರಾಜ್ಯಕ್ಕೆ ನೀಡಬೇಕೆಂದು ಆದೇಶ ಹೊರಡಿಸಿದ್ದೇವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಅವರು ಬುಧವಾರ ಮೈಸೂರಿನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಕುಮಾರಸ್ವಾಮಿ ಹೇಳುವಂತೆ ಇದು ಕೃತಕವಾಗಿ ಆಗಿರುವ ಅಭಾವವಲ್ಲ. 2 ಬಾರಿ ಮುಖ್ಯಮಂತ್ರಿಯಾದವರು ಸತ್ಯ ಮರೆಮಾಚಿ ಸುಳ್ಳು ಹೇಳುತ್ತಿದ್ದಾರೆ. ಹಿಂದಿನ ಬಿಜೆಪಿ ಸರ್ಕಾರದವರು ಹಣವಿಲ್ಲದಿದ್ರೂ ಕೆಲಸ ಮಂಜೂರು ಮಾಡಿ ಟೆಂಡರ್ ಕರೆದು ಬಿಲ್ಲುಗಳನ್ನ ಬಾಕಿ ಇಟ್ಟು ಹೋಗಿದ್ದಾರೆ. 30,000 ಕೋಟಿ ರೂಪಾಯಿಗಳಷ್ಟು ಬಾಕಿ ಬಿಲ್ಲುಗಳಿವೆ. ಇದಕ್ಕೆ ಯಾರು ಹೊಣೆ? ನಮ್ಮ ಕಾಲದ ಹಾಗೂ ಬಿಜೆಪಿ ಕಾಲದ ಆರ್ಥಿಕ ಸ್ಥಿತಿ ಕುರಿತು ಶ್ವೇತಪತ್ರವನ್ನ ವಿಧಾನಮಂಡಲದಲ್ಲಿ ಮಂಡಿಸುತ್ತೇವೆ. ರಾಜ್ಯ ಹಾಳು ಮಾಡಿದ್ದಕ್ಕೆ ಜನ ತಿರಸ್ಕಾರ ಮಾಡಿದ್ದಾರೆ. ಈಗ ರಾಜಕೀಯ ಪ್ರೇರಿತ ಆರೋಪಗಳನ್ನ ಮಾಡುತ್ತಾರೆ ಹೊರತು ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಸುಳ್ಳು ಆರೋಪಗಳನ್ನ ಮಾಡುತ್ತಿದ್ದಾರೆ ಎಂದರು. ರಾಜಕೀಯದಲ್ಲಿ ಯಾರಾದರೂ ಖಳನಾಯಕ ಇದ್ರೆ ಅದು HD Kumaraswamy. ಮುಖ್ಯಮಂತ್ರಿಗಳನ್ನ ಮಹಾಭಾರತದ ಎಲ್ಲಾ ಖಳನಾಯಕರಿಗೆ ಹೋಲಿಸಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿ, ಕ್ರಿಕೆಟ್ ನೋಡಲು ಹೋಗಿದ್ರು ಎನ್ನುವ ಅವರು ಸರ್ಕಾರ ಬಿದ್ದು ಹೋಗುವಾಗ ಅಮೆರಿಕಾದಲ್ಲಿ ಒಂದು ವಾರ ಕೂತಿದ್ರು. 1 ವರ್ಷ 2 ತಿಂಗಳು ತಾಜ್ ವೆಸ್ಟ್ ಎಂಡ್ನಲ್ಲಿ ಕಾಲ ಕಳೆಯುತ್ತಿದ್ರು. ಇವರು ನಮಗೆ ಹೇಳಿಕೊಡಬೇಕೇ ಎಂದರು. ಕುಮಾರಸ್ವಾಮಿ ಸರ್ಕಾರವನ್ನ ಸಿದ್ದರಾಮಯ್ಯರೇ ಬೀಳಿಸಿದ್ದು, ಅದನ್ನ ಅವರು ಒಪ್ಪಿಕೊಳ್ಳಲಿ ಎಂದಿರುವ ಬಗ್ಗೆ ಮಾತನಾಡಿ, ಅದನ್ನ ಅವರು ವಿಧಾನಮಂಡಲದ ವಿಶ್ವಾಸ ಮತಯಾಚನೆಯಾದ ಸಂದರ್ಭದಲ್ಲಿ ಉತ್ತರ ನೀಡಿದಾಗ ಈ ಸರ್ಕಾರವನ್ನ ಬೀಳಿಸಿದ್ದು ಬಿಜೆಪಿಯವರು ಎಂದಿರುವುದು ವಿಧಾನಮಂಡಲದಲ್ಲಿ ರೆಕಾರ್ಡ್ನಲ್ಲಿದೆ, ಅದನ್ನ ಬಿಡುಗಡೆ ಮಾಡುತ್ತೇನೆ. ಈಗ ಬೀಳಿಸಿದ್ದು ಬಿಜೆಪಿಯವರು ಎಂದಿರುವುದು ವಿಧಾನಮಂಡಲದ ರೆಕಾರ್ಡ್ನಲ್ಲಿದ್ದು ಈಗ ಬೇರೆ ತರ ಹೇಳುತ್ತಿದ್ದಾರೆ. ಹಾಗಾದ್ರೆ ವಿಧಾನಮಂಡಲವನ್ನ ತಪ್ಪು ದಾರಿಗೆ ಎಳೆಯುತ್ತಿದ್ದಾರೆ. ಶಾಸಕರು ಸಚಿವರನ್ನ ಭೇಟಿ ಮಾಡದೆ ಹೋಟೆಲ್ನಲ್ಲಿ ಕುಳಿತಿದ್ರು ಎಂದರು. ಬಿಜೆಪಿಗಿಂತಲೂ ಕುಮಾರಸ್ವಾಮಿ ಅವರು ಹೆಚ್ಚು ಆರೋಪ ಮಾಡುತ್ತಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿ ರಾಜಕೀಯವಾಗಿ ಹತಾಶರಾದವರು ಬಾಯಿಗೆ ಬಂದಂತೆ ಮಾತನಾಡುತ್ತಾರೆ. ಎಚ್.ಡಿ. ಕುಮಾರಸ್ವಾಮಿ ಅವರು ಹತಾಶರಾಗಿ ಬಾಯಿಗೆ ಬಂದಂತೆ ಮಾತನಾಡುತ್ತಿದ್ದಾರೆ ಎಂದರು. ಬಿಜೆಪಿಗಿಂತ ಜಾಸ್ತಿ ಹತಾಶರಾಗಿರುವುದು ಕುಮಾರಸ್ವಾಮಿ. ಬಿಜೆಪಿ ಜೊತೆ ಸೇರದೆ ಹೋಗಿದ್ದಾರೆ. ಒಂದು ಸ್ಥಾನವನ್ನು ಗೆಲ್ಲಲು ಆಗುತ್ತಿರಲಿಲ್ಲ. ಕುರುಡರು ಹೆಳವರ ರೀತಿ ಒಬ್ಬರಿಗೊಬ್ಬರು ಅವಲಂಬಿತರಾಗಿದ್ದಾರೆ ಎಂದರು.
ಇವ್ರಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯೇನ್ರಿ? ಆಪರೇಷನ್ ಕಮಲ ಮಾಡಿ ದುಡ್ಡು ಕೊಟ್ಟು 25 ಕೋಟಿ ಕೊಟ್ಟು 25 ಕೋಟಿ ಎಲೆಕ್ಷನ್ ಖರ್ಚು ಮಾಡಿ ಮಾಡಿದವರು ಎಲ್ಲಿಂದ ಬಂತು ಅವ್ರ ದುಡ್ಡು? ಅದು ಆ ದುಡ್ಡು ಎಲ್ಲಿಂದ ಬಂತಪ್ಪ ಅವ್ರಿಗೆ? ಅದನ್ನ ಹೇಳ್ಬೇಕಲ್ಲ ಈಗ ಅವರು. ಇವತ್ತು ಕರ್ನಾಟಕ ರಾಜ್ಯನ ಆರ್ಥಿಕವಾಗಿ ಎಲ್ಲ ದಿವಾಳಿ ಮಾಡಿದಾರಲ್ಲ, ಇದಕ್ಕೆ ಯಾರು ಜವಾಬ್ದಾರರು? 5 ವರ್ಷದಿಂದ 1 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡಲಿಲ್ಲ. What moral right they have? ಇವತ್ತು ವಿದ್ಯುತ್ ತೊಂದರೆ ಆಗಿದ್ದರೆ, ಬರಗಾಲದಲ್ಲಿ ಬರ ಬಂದಿದೆ, ಇವತ್ತೇನಾದ್ರು ವಿದ್ಯುತ್ತಿನ ತೊಂದರೆ ಆಗಿದ್ದರೆ ಅದಕ್ಕೆ ಅವರೇ ಕಾರಣ. ಯಾರು ರೆಸ್ಪಾನ್ಸಿಬಲ್? 1 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಲಿಲ್ಲ ಅವರು 5 ವರ್ಷದಲ್ಲಿ. ನಾವು 13 ಎಷ್ಟು ಸಾವಿರ 16,000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡೋದು, ಸೌರ ವಿದ್ಯುತ್ ಎಲ್ಲ ನಾವೇ ಮಾಡೋದು. ಕಾಂಗ್ರೆಸ್ BJPಯವರಿಗೆ ಕಾಂಗ್ರೆಸ್ ಬಗ್ಗೆ ಮಾತಾಡೋಕ್ಕೆ ಯಾವುದೇ ನೈತಿಕತೆ ಇಲ್ಲ. ಏನು ಮಾಡಿದ್ದಾರೆ ಅಂತ ಹೇಳ್ತಾರೆ? What is that they have done? 4-3 ವರ್ಷ ತಿಂಗಳು ಇದ್ದರು, ಏನು ಮಾಡಿದ್ದಾರೆ ಹೇಳಿ? ಸಾಲ ಮಾಡಿ ಹೋಗಿ ಆರ್ಥಿಕವಾಗಿ ದಿವಾಳಿ ಮಾಡೋದ್ರು, ದುಡ್ಡು ಇಲ್ಲದೆ ಹೋದರೂ ಕೂಡ ಕೆಲಸ ಎಲ್ಲ ಮಂಜೂರು ಮಾಡಿ ಟೆಂಡರ್ ಕರೆದು ಪೆಂಡಿಂಗ್ ಬಿಲ್ಸ್ ಎಲ್ಲ ಇಟ್ಬಿಟ್ಟು ಹೋದ್ರು. About 30,000 crores pending bills ಇದ್ದಾವೆ. Who is responsible for this? ನಾವು ನಮ್ಮ ಕಾಲದಲ್ಲಿ ಇತ್ತ ಹಿಂಗೆ ಹೇಳಿ ನೋಡೋಣ. ಈಗ ನಮ್ಮ ಕಾಲದದ್ದು ನಾನು ಬೇಕಾದರೆ ಮಾಡ್ತೀನಿ. ನಮ್ಮ ಕಾಲದಲ್ಲಿ ಇದ್ದಂಥ ವೈಟ್ ಪೇಪರ್ ಫೈನಾನ್ಷಿಯಲ್ ಪೊಸಿಷನ್, ಇವ್ರ ಕಾಲದಲ್ಲಿ ವೈಟ್ ಫೈನಾನ್ಷಿಯಲ್ ಪೊಸಿಷನ್ ಎರಡು ಬೇಕಾದ್ರೆ ವೈಟ್ ಪೇಪರ್ ಇಡ್ತೀನಿ ನಾನು, ಅಸೆಂಬ್ಲಿಯಲ್ಲಿ ಇಡ್ತೀನಿ. ಎಲ್ಲ ರಾಜ್ಯ ಹಾಳು ಮಾಡಿ ಈಗ ಯಾರೋ ಕೂತ್ಕೊಂಡು ಜನ ಎಲ್ಲ ತಿರಸ್ಕಾರ ಮಾಡಿದ್ದಾರೆ ಅವರಿಗೆ. ಕುಮಾರಸ್ವಾಮಿ ಹೇಳ್ತಾರೆ ಕೃತಕ ಅಭಾವ ಕ್ರಿಯೇಟ್ ಮಾಡಿ. ಅವರು ಸರ್ಕಾರ ನಡೆಸಿರೋರು ಪಾಪ, 2 ಸಾರಿ ಮುಖ್ಯಮಂತ್ರಿ ಆಗಿದ್ದವರು. ಸತ್ಯನ ಮುಚ್ಚಿ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾರು ರಾಜಕೀಯ ವಿಲನ್ ಇದ್ದರೆ ಅವರೇ. ಮಹಾಭಾರತ ಅಲ್ಲಪ್ಪ, ರಾಜಕೀಯದ ವಿಲನ್ ಯಾರು ಇದ್ದರೆ ಮಿಸ್ಟರ್ ಕುಮಾರಸ್ವಾಮಿ. ಅದರಿಂದ ಅವರು ಒಂದೊಂದು ಹೇಳ್ತಾರೆ. ಈಗ ಕ್ರಿಕೆಟ್ ನೋಡೋಕೆ ಹೋಗಿದ್ರು ಅಂತೆಲ್ಲ. ಸರ್ಕಾರ ಬಿದ್ದೋಗ್ತಾ ಇದೆ. ಅಮೇರಿಕಾದಲ್ಲಿ ಹೋಗಿ ಕೂತಿದ್ರಲ್ಲ ಒಂದು ವಾರ, ಏನಂತ ಕರಿಬೇಕು ಅದಕ್ಕೆ? ಸರ್ಕಾರ ನಾಳೆ ಬಿದ್ದೋಗ್ತಾ ಇದೆ. ಅಮೆರಿಕಾದಲ್ಲಿ ಹೋಗಿ ಒಂದು ವಾರ ಕೂತಿದ್ರು.
ಗೋಕರ್ಣ ರಾಜ್ಯ ಹೆದ್ದಾರಿ ಅಂಚಿನಲ್ಲಿ ಅಪಾಯದಲ್ಲಿ ನಡೆಯುತ್ತಿರುವ ವಾರದ ಸಂತೆಯನ್ನ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಜಾಗದಲ್ಲಿ ನಿರ್ಮಿಸಿದ ನೂತನ ಮಾರುಕಟ್ಟೆ ಪ್ರಾಂಗಣಕ್ಕೆ 15 ದಿನದೊಳಗೆ ಸ್ಥಳಾಂತರಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಣಪತಿ ನಾಯ್ಕ್ ಆಗ್ರಹಿಸಿದ್ದಾರೆ. ಈ ಕುರಿತು ಬುಧವಾರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಳೆದ ವಾರ ಸಂತೆಯಲ್ಲಿ ವಿದ್ಯುತ್ ಕಂಬ ಸ್ಪರ್ಶಿಸಿದ ವ್ಯಾಪಾರಿಯೊಬ್ಬರಿಗೆ ಶಾಕ್ ತಗುಲಿ ಬಿದ್ದಿದ್ರು. ಆದರೆ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದರಂತೆ ವಾಹನಗಳ ಭರಾಟೆ ಮಧ್ಯೆ ಜನರು ತರಕಾರಿ ಖರೀದಿಸುವಾಗ ಏನಾದರೂ ಅವಘಡ ನಡೆದರೆ ಲೋಕೋಪಯೋಗಿ ಇಲಾಖೆ, ಗ್ರಾಮ ಪಂಚಾಯತ್ ಹಾಗೂ ಕೃಷಿ ಇಲಾಖೆ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಧಿಕಾರಿಗಳು ನೇರ ಹೊಣೆ ಎಂದವರು ತಕ್ಷಣ ಈ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕು ಎಂದರು. ಕಳೆದ 3 ವರ್ಷದ ಹಿಂದೆ ವಿಶಾಲವಾದ ಜಾಗವಿರುವಲ್ಲಿ ಮಾರುಕಟ್ಟೆ ಪ್ರಾಂಗಣವನ್ನ ನರ್ಬಾಡ್ ಅನುದಾನದಿಂದ ನಿರ್ಮಿಸಲಾಗಿದ್ದು, ಇದುವರೆಗೂ ರೈತರಿಗಾಗಲಿ ಸಂತೆ ವ್ಯಾಪಾರಕ್ಕಾಗಲಿ ನೀಡದೆ ಹಾಗೆ ಬಿಟ್ಟಿದ್ದಾರೆ. ಇದು ಸಂಬಂಧಿಸಿದ ಇಲಾಖೆಯ ದಿವ್ಯ ನಿರ್ಲಕ್ಷ್ಯವಾಗಿದೆ. ಹಲವು ವರ್ಷಗಳ ಹಿಂದೆ ಖಾಸಗಿ ಸಾರಿಗೆ ಬಸ್ಸನ್ನ ಜನನಿಬಿಡ ಪ್ರದೇಶವಾದ ರಥಬೀದಿಗೆ ಬಿಡಬಾರದು ಎಂದು ಜನರು ಆಗ್ರಹಿಸಿದ್ರು. ಆದರೂ ಬಸ್ ಸಂಚರಿಸುತ್ತಿತ್ತು. ನಂತರ ಬಸ್ ಹಾಯ್ದು ಪಾದಚಾರಿಯೋರ್ವ ಸಾವಿಗೀಡಾಗಿದ್ರು. ಇದಾದ ಬಳಿಕ ಎಚ್ಚೆತ್ತು ಬಸ್ ಸಂಚಾರ ಬಂದ್ ಮಾಡಲಾಯಿತು. ಇದೇ ರೀತಿ ಅವಘಡ ನಡೆದ ಮೇಲೆ ಎಚ್ಚೆತ್ತುಕೊಳ್ಳುವ ಬದಲು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದರು. ಈ ಭಾಗದಲ್ಲಿ ಬೆಳೆಯುವ ರುಚಿಕರ ತರಕಾರಿಗಳ ಮಾರಾಟ ಸಹ ಮಧ್ಯರಾತ್ರಿ ರಸ್ತೆ ಅಂಚಿನಲ್ಲಿ ನಡೆಯುತ್ತದೆ. ಬಡ ಮಹಿಳೆಯರೇ ಹೆಚ್ಚಾಗಿ ವಹಿವಾಟು ನಡೆಸುತ್ತಿದ್ದು, ಕತ್ತಲಲ್ಲಿ ಪರದಾಡುವುದನ್ನ ತಪ್ಪಿಸಿ ಸರಿಯಾದ ವ್ಯವಸ್ಥೆ ಇರುವ ಕಡೆ ಬಳಕೆ ಮಾಡಿಕೊಳ್ಳಲು ಅನುವಾಗುತ್ತದೆ ಎಂದರು. ರೈತರಿಗೆ ನಿಗದಿ ಸ್ಥಳದಲ್ಲಿ ವಹಿವಾಟು ನಡೆಸುವುದರಿಂದ ಬೆಳೆಗೆ ಸೂಕ್ತ ಬೆಲೆ ಸಿಗುತ್ತಿತ್ತು ಎಂದರು.
ಅಪಾಯವಾದ ಸ್ಥಳದಲ್ಲಿ ವಾರದ ಸಂತೆ ಮಾಡುತ್ತಿದ್ದು, ಕೃಷಿ ಮಾರುಕಟ್ಟೆಯಿಂದ ನೂತನವಾದ ಕಟ್ಟಡವನ್ನು ನಿರ್ಮಾಣವಾಗಿ 3 ವರ್ಷ ಕಳೆದರು ಕೃಷಿ ಇಲಾಖೆಯ ದಿವ್ಯ ನಿರ್ಲಕ್ಷ್ಯದಿಂದ ಅದನ್ನು ಉದ್ಘಾಟನೆ ಮಾಡದೆ ತುಕ್ಕು ಇಡುವ ವ್ಯವಸ್ಥೆಯಲ್ಲಿ ಇಡುತ್ತಾರೆ ಅನ್ನುವ ಅಂತ ನಮಗೆ ಅನಿಸ್ತದೆ. ಇಲ್ಲಿ ವಾರದ ಸಂತೆ ಮಾಡುವುದರಿಂದ ಏನಾದರೂ ಅಪಾಯವನ್ನು ಸಂಭವಿಸಿದರೆ ಇದಕ್ಕೆ ತಾಲೂಕಾಡಳಿತ, ಗ್ರಾಮ ಪಂಚಾಯತ್, PWD ಅವರೇ ನೇರವಾದ ಹೊಣೆಯನ್ನು ಹೊಂದಬೇಕಾಗುತ್ತದೆ. ಏಕೆಂದರೆ ಇದು PWD ಅವರ ಅಂಚಿನಲ್ಲಿ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದಾರೆ. ಬಡ ರೈತರಿಗೆ ಅನ್ಯಾಯ ಮಾಡುವ ಉದ್ದೇಶದಿಂದಲೇ ಇದನ್ನು ಮಾಡುತ್ತಿದ್ದಾರೆ ಅನ್ನುವ ಶಂಕೆ ನಮ್ಮಲ್ಲಿದೆ.
ಕರವೇ ಯುವ ಘಟಕದ ಅಧ್ಯಕ್ಷ ಕುಮಾರ್ ದೀವಟಗಿ ಮಾತನಾಡಿ, ಪ್ರವಾಸಿ ಮತ್ತು ಧಾರ್ಮಿಕ ಸ್ಥಳದಲ್ಲಿ ಸಾರ್ವಜನಿಕರ ಅನುಕೂಲತೆಯ ಯೋಜನೆಗಳು ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ನೆನೆಗುದಿಗೆ ಬಿದ್ದಿದ್ದು, ನಿದ್ರೆಗೆ ಜಾರಿದಂತಿರುವ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದಿದ್ದಲ್ಲಿ ಸಂಘಟನೆ ಹಾಗೂ ಸಾರ್ವಜನಿಕರಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳುತ್ತೇವೆ ಎಂದರು. ಇನ್ನಾದರೂ ಜಿಲ್ಲಾಡಳಿತ ಇತ್ತ ಗಮನಹರಿಸಲಿ ಎಂದು ಕೇಳಿಕೊಳ್ಳುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕರವೇ ಮುಖಂಡರಾದ ವಿಜಯ್ ಮುಕ್ರಿ, ವಸಂತ್ ಶೆಟ್ಟಿ, ನಾಗೇಂದ್ರ ಪಡ್ತಿ, ಮಲ್ಲಿಕಾರ್ಜುನ್ ಹೊನ್ನಾವರ್ಕರ್, ನಾಗು ಹಳ್ಳೇರ, ವಿನೋದ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಮುಂಡಗೋಡ ನಂದಿಕಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ದುರ್ಗಿಮುರ್ಗಿ ಸಮುದಾಯದವರು ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದವರೆಂದು ನಕಲಿ ಜಾತಿ ಪ್ರಮಾಣ ಪತ್ರ ಪಡೆಯುತ್ತಿದ್ದು, ತನಿಖೆಯಿಂದ ಕ್ರಮ ಕೈಗೊಳ್ಳಬೇಕೆಂದು ತಾಲೂಕಾ ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷ ರಾಘವೇಂದ್ರ ಮಳಗೇಕರ್ ಒತ್ತಾಯಿಸಿದ್ದಾರೆ. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನಕಲಿ ಜಾತಿ ಪ್ರಮಾಣ ಪತ್ರ ಪಡೆಯುತ್ತಿರುವ ಬಗ್ಗೆ ಈ ಹಿಂದೆಯೇ ಜಿಲ್ಲಾಧಿಕಾರಿ ಹಾಗೂ ತಹಶೀಲ್ದಾರರಿಗೆ ಅರ್ಜಿಗಳನ್ನು ನೀಡಿದ್ರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ಮತ್ತೊಮ್ಮೆ ಬುಧವಾರ ಜಿಲ್ಲಾಡಳಿತಕ್ಕೆ ಹಾಗೂ ತಾಲೂಕಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಲಾಗಿದೆ. ನಂದಿಕಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾರೆಕ್ಕ ದುರ್ಗಿಮುರ್ಗಿ ಎನ್ನುವವರು 2019ರ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಪರಿಶಿಷ್ಟ ಪಂಗಡದ ಮೀಸಲಾತಿ ಅಡಿಯಲ್ಲಿ ಸ್ಪರ್ಧಿಸಿ ಆಯ್ಕೆಯಾಗಿ ನಂತರ ಅಧ್ಯಕ್ಷರ ಮೀಸಲಾತಿಯಲ್ಲಿ ಅಧ್ಯಕ್ಷೆಯಾಗಿ ಅಧಿಕಾರ ಸ್ವೀಕರಿಸಿದ್ದಲ್ಲದೆ ಈಗ ಮತ್ತೆ ಉಪಾಧ್ಯಕ್ಷರಾಗಿ ಮೀಸಲಾತಿಯಲ್ಲಿ ಉಪಾಧ್ಯಕ್ಷೆಯಾಗಿ ಅಧಿಕಾರ ನಡೆಸುತ್ತಿದ್ದಾರೆ. ನಿಜವಾದ ಮೂಲ ವಾಲ್ಮೀಕಿ ಸಮುದಾಯದವರ ಮೇಲೆಯೇ ಅಧಿಕಾರಿಗಳಿಗೆ ದೂರು ಪ್ರತಿದೂರು ಸಲ್ಲಿಸುತ್ತಿದ್ದಾರೆ. ನಿಜವಾದ ವಾಲ್ಮೀಕಿ ಸಮುದಾಯದವರ ಸೌಲಭ್ಯಗಳನ್ನು ವಂಚಿಸುತ್ತಿದ್ದಾರೆ. ತಾಲೂಕಾ ಕಚೇರಿಯಲ್ಲಿ ಜಾತಿ ಪ್ರಮಾಣ ಪತ್ರ ಅರ್ಜಿಗಳನ್ನು ಕುಲಂಕುಷವಾಗಿ ಪರಿಶೀಲಿಸಬೇಕು. 2-3 ತಲೆಮಾರಿನ ವಂಶಾವಳಿ ಪರಿಶೀಲಿಸಿ ಎಸ್ಟಿ ಪ್ರಮಾಣ ಪತ್ರ ನೀಡಬೇಕು. ಈ ಹಿಂದೆ ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಾ ವಾಲ್ಮೀಕಿ ನಾಯಕ ಸಂಘದ ಕಾರ್ಯದರ್ಶಿ ಮೌನೇಶ್ ತಳವಾರ್, ಉಪಾಧ್ಯಕ್ಷ ಕಲ್ಲಪ್ಪ ಕರಡಿಕೊಪ್ಪ, ಖಜಾಂಚಿ ಲಕ್ಷ್ಮಣ್ ದೇವರಗುಡ್ಡ, ಸದಸ್ಯರಾದ ಲಿಂಗರಾಜ್ ಬೆಳವತಿ, ಜಾಲಪ್ಪ, ಗಂಗಾಧರ್ ತಳವಾರ್ ಮೊದಲಾದವರು ಉಪಸ್ಥಿತರಿದ್ದರು.
ಮುಂಡಗೋಡು ತಾಲೂಕಿನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುಂಡಗೋಡು ತಾಲೂಕು ಬಹಳ ರೂರಲ್ ಪ್ರದೇಶ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುಂಡಗೋಡು ತಾಲೂಕು ಒಂದು ಸಣ್ಣ ತಾಲೂಕು. ಈ ತಾಲೂಕಿನಲ್ಲಿ ನಂದಿಗಟ್ಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಂದಿಗಟ್ಟಿ ಅನ್ನೋ ಹಳ್ಳಿಯಲ್ಲಿ ಮೂಲ ವಾಲ್ಮೀಕಿ ಕುಲದವರು ಒಂದು 10ರಿಂದ 15 ಕುಟುಂಬಗಳು ವಾಸ್ತವ್ಯ ಇದ್ದಾವೆ. ಅಲ್ಲಿ ದುರ್ಮುರುಗಿ ಸಮಾಜದವರು 100ರಿಂದ 120 ಕುಟುಂಬದವರು ಅಲ್ಲಿ ವಾಸ್ತವ್ಯ ಇದ್ದಾರೆ. ಅವರು ಅಲೆಮಾರಿ ಜನಾಂಗದವರಿದ್ದು, ಅವರು ಇತ್ತಿತ್ತಲಾಗಿ ತಮ್ಮ ಶಾಲಾ ದಾಖಲಾತಿಯಲ್ಲಿ ತಮ್ಮ ಹೆಸರನ್ನ, ತಮ್ಮ ಪೂರ್ವಿಕರ ಹೆಸರನ್ನ ಮರೆಮಾಚಿ, ದುರ್ಮುರುಗಿ ಅನ್ನೋದನ್ನ ಮರೆಮಾಚಿ ಅವರು ಶಾಲಾ ದಾಖಲಾತಿ 1 ನಂಬರ್ ರಿಜಿಸ್ಟರ್ ಅಲ್ಲಿ ಹಿಂದೂ ವಾಲ್ಮೀಕಿ ಅಂತ ತಪ್ಪಾಗಿ ಸುಳ್ಳು ದಾಖಲೆಯನ್ನ ನೀಡಿ ನಮೂದು ಮಾಡಿಕೊಂಡು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನ ತಾಲೂಕು ಆಡಳಿತದಿಂದ ಪಡ್ಕೊಂಡಿದ್ದಾರೆ. ಸುಮಾರು 100ಕ್ಕೂ ಹೆಚ್ಚು ಜನ ಸುಳ್ಳು ಸರ್ಟಿಫಿಕೇಟ್ ಅನ್ನ ತಗೊಂಡಿದ್ದಾರೆ ಅಂತ ನಮ್ಮ ನಜರಿಗೆ ಬಂದಿದೆ. ಮತ್ತು ಈ ಬಗ್ಗೆ ನಾವು ಮಾನ್ಯ ತಹಶೀಲ್ದಾರರಿಗೆ ಮತ್ತು DC ಅವರಿಗೆ ಈ ಹಿಂದೆನೆ ಅರ್ಜಿಗಳ ಮುಖೇನ ಹಲವಾರು ಬಾರಿ ಅರ್ಜಿಯನ್ನು ಸಹಿತ ಕೊಟ್ಟರೂ ಸಹಿತ ಯಾರೂ ಕ್ರಮ ಜರುಗಿಸಿಲ್ಲ. ಅದಕ್ಕೆ ಮತ್ತೆ ನಾವು ಪುನಃ ಇವತ್ತಿನ ದಿವಸ ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಈ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಕುಮಟಾ ತಾಲೂಕಿನ ಹೆಗಡೆಯ ಪ್ರಸಿದ್ಧ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯದಲ್ಲಿ 9 ದಿನಗಳ ಕಾಲ ಶರನ್ನವರಾತ್ರಿ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ಸುಸಂಪನ್ನಗೊಂಡಿತು. ಉತ್ಸವದ ಅಂಗವಾಗಿ ನಾಡಿನ ನಾನಾ ಭಾಗಗಳಿಂದ ಸಾವಿರಾರು ಭಕ್ತರು ಶ್ರೀ ದೇವಿಯ ದರ್ಶನ ಪಡೆದು ಪುನೀತರಾದರು.
ಶರನ್ನವರಾತ್ರಿಯ 9 ದಿನಗಳೂ ಕೂಡ ಗ್ರಾಮದ ಭಕ್ತರಷ್ಟೇ ಅಲ್ಲದೆ ಪರ ಊರಿನ ಭಕ್ತರು ಬಂದು ದೇವಿಯ ದರ್ಶನ ಪಡೆದು ಸೇವೆ ಸಲ್ಲಿಸಿ ಪ್ರಸಾದ ಭೋಜನ ಸ್ವೀಕರಿಸಿದ್ರು. ವೇದಮೂರ್ತಿ ಪರಮೇಶ್ವರ್ ಶಾಸ್ತ್ರಿ ಹಾಗೂ ವೇದಮೂರ್ತಿ ತಿಮ್ಮಣ್ಣ ಭಟ್ ಅವರ ನೇತೃತ್ವದಲ್ಲಿ ಹಾಗೂ ಇವರ ಬ್ರಾಹ್ಮಣರ ಸಹಕಾರದೊಂದಿಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ನವಚಂಡಿ ಹವನ, ಪ್ರತಿದಿನ ಬಲಿ, ಮಾತೆಯ ಪಲ್ಲಕ್ಕಿ ಉತ್ಸವದೊಂದಿಗೆ ಮಹಾಮಂಗಳಾರತಿ ನಡೆಯಿತು. ದೇವಾಲಯದ ಮುಕ್ತೇಶ್ವರ್ ನಾಗೇಶ್ ಶಾನ್ಬಾಗ್, ಮುಕ್ತೇಶ್ವರ್ ಮಂಡಳಿಯ ಪುರುಷೋತ್ತಮ್ ಶಾನ್ಬಾಗ್, ಎಂಎಂ ನಾಯ್ಕ್, ಗ್ರಾಮದ ಹೆಗಡೆಯವರಾದ ಪ್ರಭಾಕರ್ ಹೆಗಡೆ ದಂಪತಿಗಳು ಹಾಗೂ ಗ್ರಾಮಸ್ಥರು ಪ್ರತಿನಿತ್ಯ ನವರಾತ್ರಿ ಉತ್ಸವ ಸಾಂಗವಾಗಿ ಜರುಗಲು ಎಲ್ಲಾ ರೀತಿಯ ಸಹಕಾರ ನೀಡಿದ್ರು. ಪ್ರತಿದಿನ ದೇವಿಯ ಎಲ್ಲಾ ಸೇವೆಗಳಿಗೆ ಕೃಷ್ಣ ಭಂಡಾರಿ ಹಾಗೂ ತಂಡದ ಪಂಚವಾದ್ಯನಾದ ಇನ್ನಷ್ಟು ಭಕ್ತಿ ಪರವಶರಾಗುವಂತೆ ಮಾಡಿತ್ತು. ಶ್ರೀ ಶಾಂತಿಕಾಂಬ ಸೇವಾ ಬಳಗದ ಎಲ್ಲಾ ಸದಸ್ಯರು ಎಲ್ಲಾ ಭಕ್ತರ ಸಹಕಾರದೊಂದಿಗೆ ಈ ವರ್ಷದಿಂದ ಪ್ರಾರಂಭಿಸಿದ್ದ ಪ್ರಸಾದ ಭೋಜನ ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥೆ ಕೈಗೊಂಡು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾದರು. 9ನೇ ದಿನವಾದ ಸೋಮವಾರ ಸುಮಾರು 3000ಕ್ಕೂ ಅಧಿಕ ಭಕ್ತರು ಪ್ರಸಾದ ಭೋಜನ ಸ್ವೀಕರಿಸಿದ್ರು. ಶ್ರೀ ಶಾಂತಿಕಾ ಸೇವಾ ಬಳಗದಿಂದ ದೇವಾಲಯದಲ್ಲಿ ತಮ್ಮನ್ನ ತಾವು ಅರ್ಪಿಸಿಕೊಂಡು ಹಲವು ದಶಕಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿದ್ದ ಮೊಕ್ತೇಶ್ವರರಾದ ನಾಗೇಶ್ ಶಾನ್ಬಾಗ್ ಹಾಗೂ ಗ್ರಾಮದ ಹೆಗಡೆಯವರಾಗಿ ಹರಿಹರ ಹೆಗಡೆಯವರನ್ನ ನಾಗರಿಕ ಸನ್ಮಾನ ನೀಡಿ ಗೌರವಿಸಲಾಯಿತು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.